ವೀಕ್ಷಕರಿಗೆಲ್ಲ ನಮಸ್ಕಾರ. Welcome to my YouTube channel. Bigg Boss Kannada season 10ರ ಸ್ಪರ್ಧೆಯಾಗಿ ಸಿಂಹಿಣಿಯಾಗಿ ಮಿಂಚಿದಂಥ ಸಂಗೀತ ಶೃಂಗೇರಿ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಕೊನೆಗೂ ಫ್ಯಾನ್ಸ್ಗೆಲ್ಲ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಖ್ಯಾತಿಯ ನಟಿ ಸಂಗೀತ ಶೃಂಗೇರಿ ಇದೇ ಮೊದಲ ಬಾರಿಗೆ ಹಾರರ್ ಸಿನಿಮಾಗೆ ನಾಯಕಿಯಾಗಿದ್ದಾರೆ. ಹಾಗೆಯೇ ಅವರಿಗೆ ಜೋಡಿಯಾಗಿ ಕನ್ನಡದಲ್ಲೊಬ್ಬ ಹೀರೋ, ತಮಿಳಿನಲ್ಲೊಬ್ಬ ಹೀರೋ ಕಾಣಿಸಿಕೊಳ್ಳಲಿದ್ದಾರೆ. ಇದು ಹಾರರ್ ಸಿನಿಮಾವಾದರೂ ನಟಿ ಸಂಗೀತ ಇದರಲ್ಲಿ ಮುದ್ದಾಗಿ ಕಾಣಿಸಿಕೊಳ್ಳಲಿದ್ದಾರೆ. ಹಾಗೆಯೇ ಮುದ್ದು ಗುಮ್ಮವಾಗಿದ್ದಾರೆ. ಬಿಗ್ ಬಾಸ್ ಕನ್ನಡ ಶೋ ಮೂಲಕ ಜನಪ್ರಿಯವಾಗಿದ್ದಂಥ ನಟಿ ಸಂಗೀತ ಶೃಂಗೇರಿ ಬಹಳ ದಿನಗಳ ನಂತರ ಕೊನೆಗೂ ಹೊಸ ಸಿನಿಮಾವನ್ನು ಒಪ್ಪಿಕೊಂಡಿದ್ದಾರೆ. ಮೊದಲ ಬಾರಿಗೆ ಹಾರರ್ ಮಾದರಿಯ ಕತೆಗೆ ನಾಯಕಿಯಾಗಿದ್ದಾರೆ Sangeetha Sringeri. Bigg Boss Kannada season 10ರ ಸ್ಪರ್ಧೆಯಾಗಿದ್ದಂಥ ಸಂಗೀತ ಶೃಂಗೇರಿ ಅವರು ಕೊನೆಗೂ ಗುಡ್ ನ್ಯೂಸ್ ನೀಡಿದ್ದಾರೆ. ಈವರೆಗೆ ಹೊಸತನವಿಲ್ಲದ ಸಿನಿಮಾಗಳಿಗೆ ನೋ ಎನ್ನುತ್ತಿದ್ದ ಸಂಗೀತ ಶೃಂಗೇರಿ ಈಗ ಹೊಸ ಸಿನಿಮಾ ಒಂದಕ್ಕೆ ಎಸ್ ಎಂದಿದ್ದಾರೆ. ಭಯ ಬೀಳಿಸುವ ಈ ಸಿನಿಮಾದಲ್ಲಿ ಮುದ್ದಾದ ಹಾರರ್ ಕತೆ ಇದ್ದು, ಅವರಿಗೆ ಇದರಲ್ಲಿ ಆಪ್ತಮಿತ್ರ ಚಿತ್ರದಲ್ಲಿದ್ದಂಥ ನಟಿ ಸೌಂದರ್ಯ ಪಾತ್ರಕ್ಕೆ ಹೋಲಿಸಬಹುದಾದ ಪಾತ್ರವಿದೆಯಂತೆ. ಇನ್ನು ತಮಿಳು ಹಾಗೂ ಕನ್ನಡದಲ್ಲಿ ಏಕಕಾಲಕ್ಕೆ ಶೂಟಿಂಗ್ ಆಗುತ್ತಿರುವುದು. ಇದರ ಚಿತ್ರೀಕರಣ ಸದ್ದಿಲ್ಲದೆ ಶುರುವಾಗಿದೆ. ಈ ಸಿನಿಮಾಗೆ ಸಂಗೀತ ಶೃಂಗೇರಿ ಓಕೆ ಎಂದ ಮರುದಿನವೇ ರಿಹರ್ಸಲ್ ನಡೆಸಿ ಎರಡೇ ದಿನಗಳಲ್ಲಿ ಹಾಡೊಂದರ ಶೂಟಿಂಗ್ ಮುಗಿಸಿದ್ದಾರೆ. ಈ ಬಗ್ಗೆ ಲವಲವಿಕೆಯೊಂದಿಗೆ ಮಾತನಾಡಿರುವಂತಹ ಸಂಗೀತ ಶೃಂಗೇರಿ, ಮೊದಲ ಬಾರಿಗೆ ಲವರ್ ಗರ್ಲ್ ಪಾತ್ರದಲ್ಲಿ ನಟಿಸುತ್ತಿದ್ದೇನೆ. ಇದು ಮಹಿಳಾ ಪ್ರಧಾನ ಸಿನಿಮಾವಾಗಿದ್ದು, ಇದರ ನಿರ್ಮಾಪಕರು ಪಾತ್ರಕ್ಕೆ ಅಪ್ರೋಚ್ ಮಾಡಿದ ವಿಧಾನ ಇಷ್ಟವಾಗಿ ಓಕೆ ಹೇಳಿದೆ. ಬಜೆಟ್ ಕೇಳಿದ ತಕ್ಷಣ ಬೇರೆ ಹೀರೋಯಿನ್ ಹುಡುಕುವ ಸಿನಿಮಾ ತಂಡಗಳ ನಡುವೆ ನಾನೇ ನಟಿಸಬೇಕೆಂದು ಬಂದ ತಂಡವಿದು. ಕನ್ನಡ ಹಾಗೂ ತಮಿಳಿನಲ್ಲಿ ನಾನೇ ನಾಯಕಿ. ಆದರೆ ಕನ್ನಡದಲ್ಲಿ ಗಂಟು ಮೂಟೆ ಖ್ಯಾತಿಯ ನಿಶ್ಚಿತ್ ನನಗೆ ಜೋಡಿಯಾಗಿದ್ದಾರೆ. ತಮಿಳಿನಲ್ಲಿಯೂ ಖ್ಯಾತ ನಟ, ಹಾಸ್ಯ ನಟ ಹಾಗೂ ನಾಗೇಶ್ ಮೊಮ್ಮಗ ಗಜೇಶ್ ಹೀರೋ ಆಗಿದ್ದಾರೆ. ಎರಡು ಭಾಷೆಗಳಲ್ಲೂ ಏಕಕಾಲಕ್ಕೆ ನಟಿಸುವುದೇ ನನಗಿರುವ ಚಾಲೆಂಜ್. ಹಾಗೆಯೇ ಚಿಕ್ಕಮಗಳೂರಿನಲ್ಲಿ ಇದರ ಶೂಟಿಂಗ್ ನಡೆಯುತ್ತಿದೆ ಎಂದಿದ್ದಾರೆ. ಈ ಥರದ ಹಾರರ್ ಸಿನಿಮಾ ಇತ್ತೀಚೆಗೆ ಬಂದಿಲ್ಲ. ಇದು ಹಾರರ್ ಆದರೂ ನನ್ನನ್ನು ವಿಕಾರವಾಗಿ ತೋರಿಸಲ್ಲ. ಅದೇ ಇದರ ವಿಶೇಷತೆ. ಭಯ ಮೂಡಿಸುವ ಸಿನಿಮಾದಲ್ಲೂ ನನ್ನನ್ನು ಮುದ್ದಾಗಿ ತೋರಿಸಲಿದ್ದಾರೆ. ಇಷ್ಟು ಮಾಡ್ ಲುಕ್ನಲ್ಲಿ ನಾನು ಇಲ್ಲಿವರೆಗೆ ಕಾಣಿಸಿಕೊಂಡಿಲ್ಲ. ಸಿನಿಮಾ ಒಪ್ಪಿಕೊಂಡಾಗ ಪರಿತಪಿಸಬಾರದು, ಮೊದಲೇ ರೆಡಿ ಇರಬೇಕು ಅಂತ ಸುಮಾರು 4 ತಿಂಗಳಿಂದ ವರ್ಕೌಟ್ ಮಾಡಿ ಫಿಟ್ ಆಗಿದ್ದೇನೆ ಎಂದಿದ್ದಾರೆ ಸಂಗೀತ ಶೃಂಗೇರಿ. ಈ ಸಿನಿಮಾದಲ್ಲಿ ನನ್ನದು ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿ ಇರುವ ಬೋಲ್ಡ್ ಹುಡುಗಿಯ ಪಾತ್ರ. ಇದರಲ್ಲಿ ಜನರನ್ನು ಹೆದರಿಸಲು ನನ್ನನ್ನು ವಿಕಾರ ಮೇಕಪ್ ಹಾಗೂ ಲುಕ್ನಲ್ಲಿ ತೋರಿಸಿಲ್ಲ. ಈ ಚಿತ್ರದಲ್ಲಿ ನಾನೇ ದೆವ್ವನ ಅಲ್ವಾ ಎಂಬ ಸಂದೇಹ ಕಾಡುತ್ತದೆ. ಇದರ ಪಾತ್ರಕ್ಕಾಗಿ ನಾನು ಮೇಕ್ ಓವರ್ ಮಾಡಿಸಿದ್ದೇನೆ. ಜನರು ಇಲ್ಲಿಯವರೆಗೂ ನಾನು ಇಷ್ಟು ಭರ್ಜರಿಯಾಗಿ ಡ್ಯಾನ್ಸ್ ಮಾಡುವುದನ್ನು ನೋಡಿಲ್ಲ. ಇದರಲ್ಲಿ ಒಟ್ಟು 2 ಹಾಡುಗಳಿವೆ ಎಂದಿದ್ದಾರೆ. ಈ ಸಿನಿಮಾಗೆ ಒಟ್ಟು 45 ದಿನಗಳ ಶೂಟಿಂಗ್ ನಡೆಯಲಿದೆ. ರಂಗನಾಯಕಿ, ATM cinema ಮಾಡಿರುವ ನಾರಾಯಣ್ ಈ ಚಿತ್ರ ಮಾಡುತ್ತಿದ್ದು, ಜಗನ್ ಅಲೋಶಿಯಸ್ ನಿರ್ದೇಶನ ಮಾಡುತ್ತಿದ್ದಾರೆ. ವರ್ಷಾಂತ್ಯಕ್ಕೆ ಈ ಸಿನಿಮಾ ತೆರೆಗೆ ಬರುವ ಸಾಧ್ಯತೆ ಎಂದಿದ್ದಾರೆ ಸಂಗೀತ ಶೃಂಗೇರಿ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಸಂಗೀತ ಶೃಂಗೇರಿ ಅವರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.